ವಿದ್ಯೆಗೆ ನಮ್ಮಲ್ಲಿ ಕೊರತೆ ಇಲ್ಲ, ಪಾಸಾಗ್ತಾರೆ ಮಕ್ಕಳು. ಆದರೆ ಸಂಸ್ಕಾರ, ಜೀವನ, ವಿಚಾರ, ಚಿಂತನೆ, ಅನುಭವಗಳು ಇವೆಲ್ಲ ಯಾವುದೂ ಅದು ಅದು ಪಡ್ಕೊಳ್ಳೋದಿಲ್ಲ. ತಮ್ಮ ಮನೇಲಿ ಎಷ್ಟೇ ಕಷ್ಟ ಇರಲಿ, ಆದರೆ ಮಕ್ಕಳಿಗೆ ಮಾತ್ರ ಸುಂದರವಾಗಿ ಬೆಳೆಸ್ತಾರೆ ಅಂಥದ್ದು ತುಂಬ ನಾವು ನೋಡಿದ್ದೀವಿ. ಮುರುಡೇಶ್ವರ ಆರ್ ಎನ್ ಶೆಟ್ಟರು ಏನು ಅಭಿವೃದ್ಧಿ ಮಾಡಿದರು, ಅದ್ರ ಬಗ್ಗೆ ನಮ್ಮ ಸನ್ಮಾನ್ಯ ಸಚಿವರು ಅತ್ಯಂತ ಸುಂದರವಾಗಿ ಎಳೆ ಎಳೆಯಾಗಿ ಎಲ್ಲರಿಗೂ ಅರ್ಥ ಆಗುವ ಹಾಗೆ ಸುಂದರವಾಗಿ ಅದನ್ನು ಹೇಳಿದರು. ನಮಸ್ಕಾರ, ನಾನು g n Revankar. ಇಂದಿನ ವಿಶೇಷ ಸಂಚಿಕೆ ಇದು. ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ವೇಷಭೂಷಣ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು, ಎಲ್ಲ ಭಾಷೆಯವರು ಒಟ್ಟಾಗಿ ಒಂದು ಕುಟುಂಬದಂತೆ ವಾಸಿಸುವ ಪುಣ್ಯಭೂಮಿ ಇದು ಭಾರತ. ಈ ಭಾರತದಲ್ಲಿ ಇಲ್ಲಿ ಇತ್ತೀಚೆಗೆ ನಮ್ಮಲ್ಲಿ ಯುವ ಶಿಕ್ಷಣವಂತರಲ್ಲಿ ಯಾವ ಕೊರತೆ ಇದೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗತ್ತೆ. ಈ ಹಿಂದೆ ಒಂದಿಷ್ಟು ವರ್ಷಗಳ ಹಿಂದೆ ಯಾವುದೇ ರೀತಿಯ ಸೌಲಭ್ಯಗಳಿರಲಿಲ್ಲ. ಅಂದರೆ ಎಲ್ಲ ಸೌಲಭ್ಯಗಳಿದ್ದರೂ ಕೂಡ ಇಂಟರ್ನೆಟ್ ಆಗಲಿ, ಮೊಬೈಲ್ ಫೋನ್ ಆಗಲಿ ಇರಲಿಲ್ಲ. ಆ ಸಮಯದಲ್ಲಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕ್ತಾಯಿದ್ರು. ಯಾವಾಗ ಆ ಮೊಬೈಲ್ ಫೋನ್ ಬಂತು, ಆ ಕೀಪ್ಯಾಡ್ ಫೋನ್ ಬಂತು, ಕೀಪ್ಯಾಡ್ ಫೋನ್ ಬಂದ ನಂತರ ಆ್ಯಂಡ್ರಾಯ್ಡ್ ಫೋನ್ ಬಂತು, ಇಂಟರ್ನೆಟ್ ಭಾರಿ ಸ್ಪೀಡಾಗಿ ಬಂತು. ಎಲ್ಲರಿಗೆ ಅತ್ಯಂತ ಸುಲಭವಾಗಿ ಇಡೀ ವಿಶ್ವಕ್ಕೆ ಆ ಕೈ ಬೆರಳಲ್ಲಿ ಟಚ್ ಮಾಡುವಂಥದ್ದು ಮತ್ತು ಇಡೀ ವಿಶ್ವವನ್ನೇ ಆತ ಜಾಲತಾಣದಲ್ಲಿ ನೋಡುವಂಥದ್ದು ಅವಕಾಶ ಬಂತು. ಒಳ್ಳೆ ಬೆಳವಣಿಗೆ ಇದು. ಈ ಎಲ್ಲ ಅವಕಾಶಗಳು ಬಂದಿದ್ದರಿಂದ ನಾವು ಏನನ್ನು ಪಡೆದಿದ್ದೇವೆ ಮತ್ತು ಏನನ್ನು ಕಳೆದಿದ್ದೀವಿ ಅದು ಮುಖ್ಯ. ಹಲವಾರು ರೀತಿಯಿಂದ ನಮಗೆ ಅನುಕೂಲಗಳಾಗಿದೆ. ಇಂಟರ್ನೆಟ್ ಮೂಲಕ, ಮೊಬೈಲ್ ಮೂಲಕ, ಯೂಟ್ಯೂಬ್ ಮೂಲಕ, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಇವೆಲ್ಲ ಎಲೆಕ್ಟ್ರಾನಿಕ್ ಏನು ಒಂದು ನಮಗೆ ಅನುಕೂಲತೆಗಳಿದೆ, ತುಂಬ ಅನುಕೂಲಗಳಾಗಿದೆ. ಈ ಅನುಕೂಲತೆಗಳ ಒಳಗೆ ನಾವು ಏನನ್ನು ಕಳೆದಿದ್ದೀವಿ, ಏನನ್ನು ಕಳೀತಾ ಇದ್ದೀವಿ, ನಮಗೆ ಅರಿವಿದ್ದು ಅರಿವಿಲ್ಲದೆ ಯಾವ ರೀತಿಯಲ್ಲಿ ನಾವು ಹಿಂದೆ ಹೋಗ್ತಾ ಇದ್ದೀವಿ, ನಮ್ಮ ಇಂದಿನ ವಿದ್ಯಾರ್ಥಿ ಜೀವನ, ಯುವಕರದು, ಯುವ ಪೀಳಿಗೆಯ ವಿದ್ಯಾರ್ಥಿ ಜೀವನದಲ್ಲಿ ಇದು ಯಾವ ರೀತಿಯ ಪಾತ್ರ ನಿರ್ವಹಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಸಣ್ಣ ಚಿಂತನೆಯನ್ನು ಮಾಡುವ ಅವಶ್ಯಕತೆ ಇದೆ. ಈ ಚಿಂತನೆಯನ್ನಿಟ್ಟುಕೊಂಡ್ಬಿಟ್ಟು ಇಂದಿನ ಈ ವರದಿನಲ್ಲಿ ನನಗೆ ಅನಿಸಿದ ಹಾಗೆ ಆ ಒಂದು ಕೆಲವು ವಿಷಯಗಳನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಹಲವಾರು ರೀತಿಯ ಏನು ನಮಗೆ ಅನುಕೂಲತೆಗಳಿದೆ, ಉದಾಹರಣೆಗೆ ವಾಟ್ಸಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಯೂಟ್ಯೂಬ್ ಇದೆ, ಮಾಧ್ಯಮಗಳಿದೆ, ಇವೆಲ್ಲ ನಮಗೆ ಅನುಕೂಲ ಆಗುವಂಥದ್ದು. ಈಗ ವಿಶೇಷವಾಗಿ ನಾವು ಇದನ್ನು ಅತಿ ಹತ್ತಿರದಲ್ಲಿ, ಕುಲಂಕುಷವಾಗಿ, ಅತಿ ಸೂಕ್ಷ್ಮವಾಗಿ, ಅತಿ ಹತ್ತಿರದಲ್ಲಿದ್ದಂಥದ್ದು ವಾಟ್ಸಪ್ ಅಥವಾ ಯೂಟ್ಯೂಬ್ ಅಂತ ತಿಳ್ಕೊಳ್ಬೋದು. ಈ ವಾಟ್ಸಪ್ನಲ್ಲಿ ಒಂದು ಯಾವುದಾದ್ರೂ ಒಂದು ಸಂದೇಶ ಒಬ್ಬರಿಗೆ ರವಾನೆ ಆದರೆ ಆ ಸಂದೇಶ ಓದಿಕೊಂಡು ಅದು ಸರಿನೋ ತಪ್ಪು, ಆರೋಗ್ಯಕರವಾಗಿದೆಯೋ ಇಲ್ಲವೋ ಅಂತ ತಿಳ್ಕೊಳ್ಳೋಷ್ಟರೊಳಗೆ ಎರಡರಿಂದ ಮೂರು ವಾಟ್ಸಪ್ ಬಂದುಬಿಡ್ತದೆ. ಹೀಗಾಗಿ ಅದನ್ನು ತಿಳ್ಕೊಂಡು ಅದನ್ನು ಜಡ್ಜ್ ಮಾಡುವಷ್ಟು ಸಮಯ ಈ ನೋಡುಗರಿಗೆ ಇರುವುದಿಲ್ಲ. ಈ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವಿದ್ದೇವೆ. ಈ ವ್ಯವಸ್ಥೆ ಅಡಿಯಲ್ಲಿ ನಾವಿರುವಾಗ ಇದರ ಜೊತೆಗೆ ನಮ್ಮ ವಿದ್ಯಾರ್ಥಿಯ ಜೀವನಗಳು ಕೂಡ ಈ ವ್ಯವಸ್ಥೆ ಅಡಿಯಲ್ಲೇ ಇರ್ತದೆ. ಅವರದನ್ನು ಅತಿ ಹೆಚ್ಚಾಗಿ ಬಳಸ್ತಾರೆ. ಅವರ ಹಲವಾರು ಅವರ ಸಮಯದ, ಅವರ ದಿನಚರಿಯ ಏನು ಸಮಯಗಳಿರುತ್ತೆ ಅದರಲ್ಲಿ ವಿಶೇಷವಾಗಿ ಅತಿ ಹೆಚ್ಚು ಸಮಯಗಳು ಇದರಲ್ಲಿ ಕಳೀತದೆ. ಇದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಆದರೆ ಇದು ನಮಗೆ ಅರಿವಿಲ್ಲದೆ ನಮ್ಮಲ್ಲಿ ಅತ್ಯಂತ ಮೌಲ್ಯಭರಿತವಾದ ಸಮಯಗಳು ಇದರಲ್ಲಿ ಕಳೆದು ಹೋಗ್ತದೆ. ಇದು ಒಂದು ಕಡೆಗೆ ಆಯಿತು. ಇನ್ನೊಂದು, ಯಾವ ವಿಷಯಗಳು ಒಳ್ಳೆಯದು, ಯಾವ ವಿಷಯಗಳು ಕೆಟ್ಟದು ಅಂತ ತಿಳ್ಕೊಳ್ಳುವ ಒಂದು ಸಾಮರ್ಥ್ಯ ಮತ್ತು ಸಮಯದೊಳಗೆ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನು ಕೂಡ ಆಗಿ ಹೋಗ್ತದೆ. ಜೀವನದಲ್ಲಿ ಆಗದಿದ್ರೂ ಕೂಡ ಮಾನಸಿಕವಾಗಿ ಮನಸ್ಸಿನಲ್ಲಿ ಬದಲಾವಣೆಗಳಾಗ್ತದೆ. ಇದನ್ನು ನಾವು ನೋಡ್ತಾ ಇದ್ದೇವೆ. ಏಕಾಗ್ರತೆ ಇಲ್ಲದೆ ಇರೋದು, ಕ್ಷಣ ಕ್ಷಣಕ್ಕೂ ಸಿಟ್ಟು ಬರೋದು, ಸಮತೋಲದ ಮಾನಸಿಕ ಸಮತೋಲನದಲ್ಲಿ ವ್ಯತ್ಯಾಸ ಆಗುವುದು, ಗಡಿಬಿಡಿ ಆಗುವುದು, ಅವಸರದ ಅವಸರ ಅವಸರ ಆಗುವುದು, ಇವೆಲ್ಲದು ಈ ಒಂದು ಅನುಕೂಲತೆಗಳಿಂದ ನಮ್ಗೆ ಆಗ್ತದೆ ಅಂತ ನಮ್ಗೆ ಗೊತ್ತಾಗ್ತದೆ. ಇನ್ನೊಂದು, ನಮ್ಮ ಯುವಶಕ್ತಿ ಅಂದರೆ ವಿದ್ಯಾರ್ಥಿಗಳು ಶಾಲೆ ಕಲೀಲಿಕ್ಕೆ ಹೋಗ್ತಾರೆ, ಕಾಲೇಜ್ ಕಲಿತಾರೆ. ಆ ವಿದ್ಯಾರ್ಥಿಗಳಿಗೆ ತಂದೆ ತಾಯಿಯವರು ಬಡವರಿರಲಿ, ಮಧ್ಯಮದವರಿರಲಿ, ಶ್ರೀಮಂತರಿರಲಿ, ಅವರಿಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಕೊಟ್ಬಿಟ್ಟು ಶಿಕ್ಷಣ ಸಂಸ್ಥೆಗೆ ಹಾಕ್ತಾರೆ. ಶಿಕ್ಷಣ ಸಂಸ್ಥೆಯವರು ಅತ್ಯಂತ ಉತ್ತಮ ರೀತಿಯಲ್ಲಿ ಆತನಿಗೆ ಒಳ್ಳೆ ಪ್ರಜೆಯನ್ನಾಗಿ ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡ್ಬಿಟ್ಟು ಅವರನ್ನು ಆ ಗುರುಕುಲದಲ್ಲಿ ಕಲಿಸ್ತಾರೆ. ಅವರು ಆ ಮಕ್ಕಳ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ. ಇದು ಗುರುಕುಲ ಅಂದರೆ ಶಿಕ್ಷಣ ಸಂಸ್ಥೆ ಮತ್ತು ವಿದ್ಯಾರ್ಥಿ ಮಧ್ಯದಲ್ಲಿರುವಂಥ ಒಂದು ಸಂಬಂಧ. ವಿದ್ಯಾರ್ಥಿ ಮತ್ತು ಕುಟುಂಬದಲ್ಲಿ ಅಂದರೆ ಹಿರಿಯವರೊಂದಿಗೆ ಇನ್ನೊಂದು ರೀತಿಯ ಸಂಬಂಧ ಇರುತ್ತೆ. ಆ ಸಂಬಂಧದಲ್ಲಿ ವಿಶೇಷವಾದ ನಂಬಿಕೆಗಳಿರುತ್ತೆ. ನಮ್ಮ ಹುಡುಗರು ಚೆನ್ನಾಗಿ ಓದ್ತಾರೆ, ನಾವು ಇಷ್ಟು ಖರ್ಚು ಮಾಡ್ತಾ ಇದ್ದೀವಿ ಮತ್ತು ಒಳ್ಳೆ ಶಿಕ್ಷಣ ಸಂಸ್ಥೆಗೆ ನಾವು ಹಾಕಿದ್ದೀವಿ, ಸರ್ಕಾರದಿರಲಿ ಖಾಸಗಿರಲಿ ಶಿಕ್ಷಣ ಸಂಸ್ಥೆ ಎಲ್ಲರೂ ಒಂದೇ ಹಾಕಿದ್ದೀವಿ, ಅವರು ಚೆನ್ನಾಗಿ ಇರ್ತಾರೆ ಅನ್ನೋದು ಒಂದು ನಂಬಿಕೆ.
ಇವರಲ್ಲಿರುತ್ತೆ. ಆ ನಂಬಿಕೆಯಿಂದ ಆ ನಂಬಿಕೆಯಿಂದ ಇವೆಲ್ಲ ಮುಂದುವರಿತಾ ಇರುತ್ತೆ. ಈ ನಂಬಿಕೆ ಕುಟುಂಬದಿಂದ, ಪೋಷಕರಿಂದ ಮಕ್ಕಳಿಗೆ, ಮಕ್ಕಳಿಂದ ಗುರುಕುಲಕ್ಕೆ, ಈ ನಂಬಿಕೆ, ಈ ವಿಶ್ವಾಸ, ಇದ್ರ ಜೊತೆಗೆ ಆ ಮಕ್ಕಳು ಬೆಳವಣಿಗೆ ಆಗ್ತಾ ಹೋಗ್ತಾರೆ, ಬೆಳೀತಾ ಹೋಗ್ತಾರೆ. ಇಲ್ಲಿ ಇಷ್ಟೆಲ್ಲ ಸರಿಯಾಗಿದ್ದರೂ ಕೂಡ ಈ ಮಕ್ಕಳಲ್ಲಿ, ಈ ಶಿಕ್ಷಣ ಕಲಿಯುವಂಥ ವಿದ್ಯಾರ್ಥಿಗಳಲ್ಲಿ ಒಂದು ಕೆಲವೊಂದು ಸಮಸ್ಯೆಗಳನ್ನು ಎದುರಾಗ್ತದೆ. ಹೇಗೆಂದರೆ, ಅವರು ಕೆಲವೊಂದು ವಿಷಯಗಳನ್ನು ವಾಟ್ಸಪ್ನಲ್ಲೋ, ಯೂಟ್ಯೂಬ್ನಲ್ಲೋ, ಪೇಪರ್ನಲ್ಲೋ, ಮಾಧ್ಯಮದಲ್ಲೋ ನೋಡಿರ್ತಾರೆ. ಆದರೆ ಅವರಿಗೆ ಸತ್ಯ ದರ್ಶನಗಳಾಗೋದಿಲ್ಲ. ಸತ್ಯ ದರ್ಶನ ಯಾವಾಗ ಆಗತ್ತೆ ಅಂದರೆ, ಯಾವಾಗ ಈ ಎಲ್ಲ ವ್ಯವಸ್ಥೆಯಿಂದ ಜಾರಿ ತಪ್ಪಿ ಇನ್ಯಾವುದೋ ಒಂದು ಮಾರ್ಗದಲ್ಲಿ ಕಳೆದ್ರೆ ಆವಾಗ ಈ ಕಾನೂನಿನ ಅರಿವು, ಪೊಲೀಸ್ ಇಲಾಖೆಯ ಅರಿವು ಮತ್ತು ಜೈಲರಿವು ಇವು ಆಗುವ ಸಾಧ್ಯತೆಗಳಿರ್ತದೆ. ಇದು ಆಗತ್ತೆ ಅಂತ ನಾನು ಹೇಳಿಲ್ಲ, ಸಾಧ್ಯತೆಗಳಿರ್ತದೆ. ಹಾಗಾದರೆ ಈ ಒಂದು ಯುವ ಪೀಳಿಗೆಗೆ ವಿದ್ಯಾರ್ಥಿ ಜೀವನದಲ್ಲಿ ಯಾವ ರೀತಿಯ ಮಾರ್ಗದರ್ಶನ ನೀಡಿದರೆ ಅದು ಸರಿ ಆಗಬಹುದು ಎಂಬ ಒಂದು ಚಿಂತನೆ ನಾವು ಮಾಡಬೇಕಾಗ್ತದೆ. ಇದರಲ್ಲಿ ನನ್ನ ಅನಿಸಿಕೆ ಪ್ರಕಾರ ಒಂದನೇ ತರಗತಿಯಿಂದ ಏನು ಏಳನೇ ತರಗತಿವರೆಗೂ ಓದ್ತಾ ಇರ್ತಾನೆ ಹುಡುಗರು, ಓದ್ತಾ ಇರ್ತಾರೆ ಮಕ್ಕಳು, ಅದು ಬಾಲ್ಯ ಜೀವನದ ಒಂದು ಹಂತ ಅಂತ ಹೇಳ್ಬೋದು. ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಏನು ಓದ್ತಾ ಇರ್ತಾರೆ ಹುಡುಗರು, ಅದು ವಿದ್ಯಾರ್ಥಿ ಜೀವನದಲ್ಲಿ ಬಾಲ್ಯ ಜೀವನದ ಜೊತೆಗೆ ವಿದ್ಯಾರ್ಥಿಯ ಜೀವನದ ಒಂದು ಹಂತ ಅಂತ ಹೇಳ್ಬೋದು. ಆನಂತರ ಮೂರನೇ ಸ್ಟೆಪ್ ಇದೆ, ಪ್ರಥಮ ಪಿ ಯು ಸಿಯಿಂದ ಅಪ್ ಟು ಮಾಸ್ಟರ್ ಡಿಗ್ರಿವರೆಗೂ. ಅಂದರೆ ಅವರಿಗೆ ತಿಳ್ಕೊಳ್ಳುವ ಶಕ್ತಿ ಮತ್ತು ಎದುರಿಸುವ ಶಕ್ತಿ ಎರಡೂ ಕೂಡ ಇರ್ತದೆ ಆ ಮಕ್ಕಳಿಗೆ. ಈ ಅವಧಿಯಲ್ಲಿ ಅಂದರೆ ಪ್ರಥಮ ಪಿ ಯು ಸಿಯಿಂದ ಅಪ್ ಟು ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಆಗುವವರೆಗೂ ಈ ಅವಧಿಯಲ್ಲಿ ಇವರು ಕಾಲೇಜಿನಲ್ಲಿ ಕಲಿತಾ ಇರ್ತಾರೆ. ಕಾಲೇಜಿನಲ್ಲಿ ಕಲಿಯುವಂಥ ಶಿಕ್ಷಣಕ್ಕೂ ಪ್ರಾಥಮಿಕ ಶಿಕ್ಷಣಕ್ಕೂ ವ್ಯತ್ಯಾಸಗಳಿರ್ತದೆ. ಪ್ರಾಥಮಿಕ ಶಿಕ್ಷಣದಲ್ಲಿ ಒಂದು ಹದಬಸ್ತಂತೆ ಇರ್ತದೆ. ಕಾಲೇಜ್ ಶಿಕ್ಷಣದಲ್ಲಿ ಹದಬಸ್ತು ಇರ್ತದೆ, ಆದರೆ ಅಷ್ಟೊಂದು ವಿಶೇಷವಾಗಿರುವುದಿಲ್ಲ. ವಿಶೇಷವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಕೆಲವೊಂದು ಕಡೆಯಲ್ಲಿ. ಕೆಲವೊಂದು ಕಡೆಯಲ್ಲಿ ಆಗುತ್ತೆ, ಕೆಲವು ಭಾಗದಲ್ಲಿ ಆಗೋದಿಲ್ಲ. ಯಾಕಂದರೆ ಹುಡುಗರು ದೊಡ್ಡವರಾಗಿರ್ತಾರೆ. ಹೀಗಿರುವಾಗ ಇಲ್ಲಿ ಅವರಿಗೆ ಈ ಕಾನೂನು ಅರಿವಾಗಲಿ, ಭಯ ಆಗಲಿ ಇರುವುದಿಲ್ಲ. ಇಂದಿನ ಒಂದು ಆಧುನಿಕ ಮತ್ತು ವೇಗದ ಪ್ರಪಂಚದಲ್ಲಿ ಅವರಿಗೆ ಮೂರು ರೀತಿಯ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ. ಆ ಮಾರ್ಗದರ್ಶನಗಳು ಸರ್ಕಾರದಿಂದ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಜೊತೆಗೆ ಶಿಕ್ಷಣ ಸಂಸ್ಥೆಯವರು ಆ ಬಗ್ಗೆ ಒಂದು ಚಿಂತನೆಯನ್ನು ಮಾಡಬೇಕು. ಪ್ರಾರಂಭದಲ್ಲಿ ಈಗ ಶೈಕ್ಷಣಿಕ ಸಾಲು ಪ್ರಾರಂಭ ಆದ ನಂತರ ಒಂದೆರಡು ತಿಂಗಳು ಗ್ಯಾಪ್ ಆದ ನಂತರ, ಉದಾಹರಣೆಗೆ ಒಂದು ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಹಂತದಲ್ಲಿ ಆಯಾ ಜಿಲ್ಲೆಯಲ್ಲಿ, ಆಯಾ ತಾಲೂಕಿನಲ್ಲಿ ಇರತಕ್ಕಂಥ ಪೊಲೀಸ್ ಹಿರಿಯ ಅಧಿಕಾರಿಯವರಿಂದ ಒಂದು ಸಂದರ್ಶನವನ್ನು ಇಡಬೇಕು ಶಾಲೆಯಲ್ಲಿ. ಆ ಸಂದರ್ಶನದಲ್ಲಿ ಹಲವಾರು ವಿಷಯಗಳು ಆ ಮಕ್ಕಳಿಗೆ ಅರಿವಾಗ್ತದೆ. ಮಕ್ಕಳಿಗೆ ಪೊಲೀಸ್ ಇಲಾಖೆಯ ಅರಿವು ಕಾರ್ಯಕ್ರಮವನ್ನು ಇಡಬೇಕು. ಅರಿವು ಕಾರ್ಯಕ್ರಮವು ಒಂದು ತಿಂಗಳ, ಈ ಪೊಲೀಸ್ ಇಲಾಖೆಯ ಅರಿವು ಕಾರ್ಯಕ್ರಮ ಅಂತ ಒಂದು ತಿಂಗಳ ಕಾರ್ಯಕ್ರಮ ಅಂದರೆ ಒಂದು ತಿಂಗಳಗಟ್ಟಲೆ ಮಾಡುವಂಥದ್ದಲ್ಲ. ಆ ತಿಂಗಳಲ್ಲಿ ಉದಾಹರಣೆಗೆ ಒಂದು ಆಗಸ್ಟ್ ತಿಂಗಳನ್ನು ನಾವು ಪ್ರಥಮ ಹಂತದಲ್ಲಿ ತಗೊಂಡ್ರೆ ಆಗಸ್ಟ್ ಒಂದರಿಂದ ಆಗಸ್ಟ್ ಮೂವತ್ತೊಂದನೇ ತಾರೀಕಿನ ಒಳಗೆ ಅರಿವು ಕಾರ್ಯಕ್ರಮ, ಪೊಲೀಸ್ ಇಲಾಖೆಯ ಅರಿವು ಕಾರ್ಯಕ್ರಮ ಮಕ್ಕಳೊಂದಿಗೆ. ಅದನ್ನು ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿಯ ಸ್ಥಳೀಯ ಹಿರಿಯ ಪೊಲೀಸ್ ಅಧಿಕಾರಿಯನ್ನು ಕರೆಸಿ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡಿಸಬೇಕು ಶಿಕ್ಷಣ ಸಂಸ್ಥೆಯವರು. ಅಲ್ಲಿ ಹಲವಾರು ವಿಷಯಗಳು ಆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಯಿಂದ ಈ ಮಕ್ಕಳಿಗೆ ತಿಳಿಯತ್ತೆ. ಅಪರಾಧ ಅಂದರೆ ಏನು, ಅಪರಾಧ ಯಾವ ರೀತಿಯಲ್ಲಿ ಆಗತ್ತೆ, ನಮ್ಮ ಅಪರಾಧ ಆಗದೇ ಇರುವ ಹಾಗೆ ನಮ್ಮ ಬದುಕು ಹೇಗಿರಬೇಕು, ನಾವು ಯಾವುದನ್ನು ಚಿಂತನೆ ಮಾಡಬೇಕು, ನಾವು ಅಪರಾಧ ಆಗುವ ಪೂರ್ವದಲ್ಲಿ ನಾವು ಹೇಗೆ ಜಾಗೃತರಾಗಿರಬೇಕು, ದೇಶದಲ್ಲಿ ನಮ್ಮ ಪಾತ್ರಗಳೇನು, ನಮ್ಮ ವಿದ್ಯಾಸಂಸ್ಥೆಯ ಪಾತ್ರಗಳೇನು, ನಮ್ಮ ಕುಟುಂಬದ ಪಾತ್ರಗಳೇನು, ನನ್ನಿಂದ ನಮ್ಮ ಕುಟುಂಬದ ಪಾತ್ರಗಳೇನು, ಇವೆಲ್ಲ ವಿಷಯಗಳು ಆ ಸಂವಾದ ಕಾರ್ಯಕ್ರಮದಲ್ಲಿ ಆಗ್ತದೆ. ಅದು ಒಂದು ಮಾಡಬೇಕು. ಆನಂತರ ಇದು ಯಾಕೆ ನಾವು ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟ್ ಮೂವತ್ತೊಂದನೇ ತಾರೀಕಿನ ಒಳಗೆ ಅಂತ ಹೇಳಿದ್ರೆ, ಪ್ರಥಮ ಹಂತದಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಯಿಂದ ಸಂವಾದ ಕಾರ್ಯಕ್ರಮ ಈ ಒಂದು ತಿಂಗಳಿಗೆ ಮೂವತ್ತೊಂದು ದಿವಸ ಇದ್ದರೂ ಕೂಡ ಇದು ಒಂದೇ ದಿನದಲ್ಲಿ ರಾಜ್ಯಾದ್ಯಂತ ಮಾಡಲಿಕ್ಕಾಗೋದಿಲ್ಲ. ಅವರವ್ರಿಗೆ ಯಾವ್ಯಾವ ಆಗತ್ತೋ ಆ ತಿಂಗಳ ಒಳಗೆ ಆ ಡೇಟನ್ನು ಫಿಕ್ಸ್ ಮಾಡಿ ಆ ಕಾರ್ಯಕ್ರಮವನ್ನು ಮುಗಿಸೋದು. ಮುಗಿಸಿದ ನಂತರ ಅದರ ವರದಿಯನ್ನು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರಕ್ಕೆ ಶಿಕ್ಷಣ ಸಂಸ್ಥೆಯವರು ಒದಗಿಸೋದು. ಇದರಿಂದ ಏನಾಗುತ್ತೆ, ಇಲ್ಲಿ ಕಾರ್ಯಕ್ರಮ ಆಗಿರೋದು ಗೊತ್ತಾಗತ್ತೆ. ಆಮೇಲೆ ಆ ಮಕ್ಕಳಲ್ಲಿ ಯಾವ ರೀತಿ ಪರಿವರ್ತನೆ ಆಗಿದೆ ಅಂತಲೂ ಗೊತ್ತಾಗುತ್ತೆ. ಮತ್ತು ಒಂದು ಇಲಾಖೆ, ಪೊಲೀಸ್ ಇಲಾಖೆಯವರು ಮಕ್ಕಳ ಜೊತೆಗೆ ಇದ್ದು, ಅತಿ ಹತ್ತಿರದಲ್ಲಿದ್ದು ಸುಂದರವಾಗಿ ಮಾತಾಡೋದ್ರಿಂದ, ಅವಲೋಕನ ಮಾಡೋದ್ರಿಂದ ಈ ಮಕ್ಕಳ ಮಾನಸಿಕ ಸ್ಥಿತಿ ಅತ್ಯಂತ ಉತ್ತಮವಾಗತ್ತೆ ಮತ್ತು ಒಳ್ಳೆ ಧೈರ್ಯ ಬರುತ್ತೆ. ಮತ್ತು ಪ್ರಾರಂಭದಲ್ಲೇ ಈ ಮಕ್ಕಳಿಗೆ ಈ ಒಂದು ಭಯ ಹೊರಟೋಗುತ್ತೆ ಮತ್ತು ಏನೋ ಒಂದು ಅಪರಾಧ ಆಗುವ ಎಷ್ಟೋ ಲಕ್ಷಣಗಳಿದ್ದರೂ ಮಕ್ಕಳು ಪ್ರಾರಂಭದಲ್ಲೇ ಜಾಗೃತಕರ ಆಗ್ತಾರೆ ಅಂಥೇಳಿ ಇದೊಂದು ಚಿಂತನೆ ನಂದು. ಇನ್ನೊಂದು, ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳ ಒಳಗೆ, ಅಂದರೆ ಒಂದು ತಿಂಗಳ ಟಾರ್ಗೆಟ್ನಲ್ಲಿ ಕಾನೂನು ಅರಿವನ್ನು ಈ ವಿದ್ಯಾರ್ಥಿಗಳಿಗೆ ನೀಡಬೇಕು. ಸಾಧ್ಯ ಆದರೆ ನ್ಯಾಯಾಧೀಶರು ಇದನ್ನು ನಿರ್ವಹಿಸ್ಬೋದು. ಒಂದು ವೇಳೆ ಸಾಧ್ಯ ಆಗದೇ ಇದ್ದರೆ, ಆ ಸಮಯಕ್ಕೆ ನ್ಯಾಯಾಧೀಶರಿಗೆ ಬರಲಿಕ್ಕೆ ಆಗದೇ ಇದ್ದರೆ, ಆ ಪ್ರಾಧಿಕಾರದಲ್ಲಿ ಯಾರಿದ್ದರೂ ಕೂಡ, ನ್ಯಾಯಾಲಯದ ಪ್ರಾಧಿಕಾರದವರು, ಹಿರಿಯ ವಕೀಲರು ಯಾರಾದರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು. ಕಾನೂನು ಅರಿವು ಕಾರ್ಯಕ್ರಮವನ್ನು ಶಿಕ್ಷಣ ಸಂಸ್ಥೆಯಲ್ಲಿ ಅಕ್ಟೋಬರ್ ತಿಂಗಳ ಪ್ರಥಮ ದಿನದಿಂದ ಕೊನೆಯ ದಿನಾಂಕದ ಒಳಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ತಿಂಗಳ ಕಾರ್ಯಕ್ರಮ. ಅದು ಒಂದು ತಿಂಗಳ ಕಾರ್ಯಕ್ರಮ ಅಂದರೆ ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ದಿನ. ಹಾಗೆ ರಾಜ್ಯದಲ್ಲಿರುವ ಶಿಕ್ಷಣ ಸಂಸ್ಥೆಯವರು ಯಾವ್ಯಾವ ಸಮಯಕ್ಕೆ ತಮಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಆ ತಿಂಗಳ ಒಳಗೆ ಆ ಕಾರ್ಯಕ್ರಮವನ್ನು ಮಾಡೋದು. ಒಂದೇ ದಿನ ಒಂದು ಗಂಟೆ ಅಥವಾ ಎರಡು ಗಂಟೆ ಕಾರ್ಯಕ್ರಮ. ಆದರೆ ರಾಜ್ಯಾದ್ಯಂತ ತಿಂಗಳ ಮಾಸಿಕ ಆ ಮಾಸ ಇದೆಯಲ್ಲ, ಆ ಅಕ್ಟೋಬರ್ ಏನು ಹೇಳಿದ್ನಲ್ಲ, ಆ ಮಾಸ ಇದರ ಅರಿವಿನ ಮಾಸ ಆಗಿರಬೇಕು. ಅರಿವು ಸಂದರ್ಶನ ಮಕ್ಕಳಿಗೆ ಕೊಡಬೇಕು. ಕಾನೂನು ಅರಿವನ್ನು ಈ ವಿದ್ಯಾರ್ಥಿಗೆ ಕೊಡಬೇಕು. ಪ್ರಥಮ ಪಿ ಯು ಸಿಗೆ ಮಾಡಬೇಕಿದ್ದು. ಇದು ಡಿಗ್ರಿಗೆ, ಮಾಸ್ಟರ್ ಡಿಗ್ರಿಗೆ ಮಾಡೋದು ಫಲದಕ್ಕಿಂತನೂ ಪ್ರಥಮ ಪಿ ಯು ಸಿಗೆ ಏನು ಹೊಸದಾಗಿ ಅವನು ಜಾಯ್ನ್ ಆಗ್ತಾನಲ್ಲ, ಆ ವಿದ್ಯಾರ್ಥಿಗಳಿಗೆ ಎರಡನೇ ಈ ಅವಕಾಶ ಸಿಗಬೇಕು, ಅವಕಾಶ ಮಾಡಬೇಕು. ಇನ್ನು ಮೂರನೇದು, ಈಗ ಪೊಲೀಸ್ ಇಲಾಖೆಯಿಂದ ಆಯಿತು, ಆನಂತರ ಕಾನೂನು ಪ್ರಾಧಿಕಾರದಿಂದ ಆಯಿತು. ಮೂರನೇದು ಈ ವಿದ್ಯಾರ್ಥಿಗಳು ಅತ್ಯಂತ ವಿಶೇಷವಾದದ್ದು ಮೂರನೇದು ನವೆಂಬರ್ ತಿಂಗಳಲ್ಲಿ, ಅಂದರೆ ವರ್ಷದ ನವೆಂಬರ್ ತಿಂಗಳಲ್ಲಿ ಈ ಶೈಕ್ಷಣಿಕ ಸಾಲು ಪ್ರಾರಂಭದಿಂದ ಕೊನೆಯವರೆಗೂ ಈ ಉಳಿದಿರುವಂಥ ಮೂರು ಅವಧಿಯಲ್ಲಿ, ಅಂದರೆ ನವೆಂಬರ್ ತಿಂಗಳಲ್ಲಿ ಕೊನೆಯ ಕಾರ್ಯಕ್ರಮ ಜೈಲು ದರ್ಶನ ಮಾಡಿಸ್ಬೇಕು. ಜೈಲು ದರ್ಶನ ಮಾಡಿಸ್ಬೇಕು. ಜೈಲು ದರ್ಶನ ಅಂತ ಹೇಳಿದರೆ ವಿಶೇಷ ಏನಿಲ್ಲ. ಜೈಲ್ ಆ ಆಯಾ ತಾಲೂಕಿಗೆ ಯಾವ ಜಿಲ್ಲೆ ಇರ್ತದೆ, ಜಿಲ್ಲಾ ಕಾರಾಗೃಹ ಇರ್ತದೆ, ಅಲ್ಲಿ ಜೈಲು ದರ್ಶನವನ್ನು ಈ ಮಕ್ಕಳಿಗೆ ತಗೊಂಡು ಮಾಡಬೇಕು. ಜೈಲು ಅಧಿಕಾರಿಯವರಿಂದ ಇವರಿಗೆ ಮಾರ್ಗದರ್ಶನ ನೀಡಬೇಕು. ಅಪರಾಧಗಳು ಹೇಗೆ ಆಗುತ್ತೆ, ಅಪರಾಧಗಳು ಅರಿವಿದ್ದೋ ಅರಿವಿಲ್ಲದೆಯೋ ಆದರೆ ಯಾವ ರೀತಿಯ ಸಮಸ್ಯೆ ನಾವು ಎದುರಿಸ್ಕೊಳ್ಬೇಕಾಗ್ತದೆ, ಎಷ್ಟು ಜನ ಅಪರಾಧಿಗಳು ನಿರಪರಾಧಿ ಆಗಿದ್ರೂ ಅಪರಾಧ ಜೀವನದಲ್ಲಿದ್ದಾರೆ, ಅಪರಾಧಿಗಳು ಅಪರಾಧಿ ಜೀವನದಲ್ಲಿದ್ದಾರೆ. ಈ ಎಲ್ಲ ಒಂದು ವಿಷಯಗಳು ಸೂಕ್ಷ್ಮವಾಗಿ ಅಲ್ಲಿ ಅವಲೋಕನ ಆಗಬೇಕು. ವಿದ್ಯಾರ್ಥಿಗಳಿಂದ ಪೊಲೀಸ್ ಇಲಾಖೆಗೆ, ಜೈಲಧಿಕಾರಿಯಿಂದ ವಿದ್ಯಾರ್ಥಿಗಳಿಗೆ ಅವಲೋಕನ ಆಗಬೇಕು. ಇದಕ್ಕೆ ಈ ನವೆಂಬರ್ ತಿಂಗಳ ಮಾಸವನ್ನು, ನವೆಂಬರ್ ತಿಂಗಳು ಇಡೀ ಒಂದು ತಿಂಗಳನ್ನು ಈ ಕಾರ್ಯಕ್ರಮಕ್ಕೆ ಮೀಸಲಾಗಿಡಬೇಕು. ಈ ಕಾರ್ಯಕ್ರಮವನ್ನು ಈ ರೀತಿ ಯಾಕೆ ಮಾಡಬೇಕು ಅಂದರೆ, ವಿದ್ಯಾರ್ಥಿ ಜೀವನದ ಮೊದಲ ಹಂತದ ಘಟ್ಟದಲ್ಲಿ ವಿದ್ಯಾರ್ಥಿಯು ಈ ಮೂರು ವಿಭಾಗದಿಂದ ಸಿಕ್ಕಂಥ ಅನುಭವವನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾನೆ, ಅಳವಡಿಸ್ಕೊಂಡೇ ಅಳವಡಿಸ್ಕೊಳ್ತಾನೆ. ಅಳವಡಿಸ್ಕೊಂಡಿದ್ರೆ ಮುಂದೆ ನಮ್ಮ ದೇಶದಲ್ಲಿ ಆ ವಿದ್ಯಾರ್ಥಿಗಳು ಅತ್ಯಂತ ಸುಂದರ ಮತ್ತು ಅಪರಾಧ ರಹಿತವಾದ, ಆರೋಗ್ಯಕರವಾದ, ಸುಂದರವಾದ ಜೀವನವನ್ನು ಅನುಭವಿಸ್ತಾರೆ ಅಂತ ನಮಗೆ ನನಗೆ ಅನಿಸ್ತದೆ. ಇದಕ್ಕೆ ಇದನ್ನು ಅಷ್ಟು ಸುಲಭವಾಗಿ ಮಾಡಲಿಕ್ಕೆ ಆಗದೇ ಇರಬಹುದು, ಆಗ್ತದೆ. ಶಿಕ್ಷಣ ಸಂಸ್ಥೆಯವರು ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಪತ್ರ ಮೂಲಕ ಬರೆದು ಅದನ್ನು ಒತ್ತಾಯ ಕೊಡಬೇಕು, ಮನವಿ ಕೊಡಬೇಕು. ಅದನ್ನು ನಿಮ್ಮ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕೂತ್ಕೊಂಡು ಚೇರ್ಮನ್ರು, ಅಧ್ಯಕ್ಷರು, ಪ್ರಾಂಶುಪಾಲರು ಇವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನು ಒಂದು ಪ್ರಾಜೆಕ್ಟಾಗಿ ಮಾಡಿಬಿಟ್ಟು ಇದನ್ನು ಜಾರಿಗೆ ತರಬೇಕು. ತರೋದ್ರಿಂದ ನಮ್ಮ ಯುವ ಪೀಳಿಗೆ, ನಮ್ಮ ವಿದ್ಯಾರ್ಥಿ ಜೀವನ ಅತ್ಯಂತ ಸುಂದರವಾಗಿರುತ್ತೆ. ಮತ್ತು ಇಲ್ಲಿ ಇದರಿಂದ ಹಲವಾರು ರೀತಿಯ ಅವರಿಗೆ ಜೀವನದಲ್ಲಿ ಮುಂದೆ ಲಾಭ ಆಗುತ್ತೆ ಮಕ್ಕಳಿಗೆ. ಈ ಹಲವಾರು ರೀತಿಯ ಅನುಭವಗಳೇ ಇರೋದಿಲ್ಲ, ಯಾವುದೇ ಚಟುವಟಿಕೆ ಇರೋದಿಲ್ಲ. ಹಾಗಂತ ನಮ್ಮ ವಿದ್ಯಾರ್ಥಿಗಳು ತೊಂಬತ್ತು ಪರ್ಸೆಂಟ್ ತೊಗೊಳ್ತಾರೆ, ತೊಂಬತ್ತೈದು ತೊಗೊಳ್ತಾರೆ, ನೈಂಟಿ ನೈನ್ ತೊಗೊಳ್ತಾರೆ, ಟಾಪ್ ಲೆವೆಲಲ್ಲಿ ಪಾಸ್ ಆಗ್ತಾರೆ. ವಿದ್ಯೆಗೆ ನಮ್ಮಲ್ಲಿ ಕೊರತೆ ಇಲ್ಲ, ಪಾಸಾಗ್ತಾರೆ ಮಕ್ಕಳು. ಆದರೆ ಸಂಸ್ಕಾರ, ಜೀವನ, ವಿಚಾರ, ಚಿಂತನೆ, ಅನುಭವಗಳು ಇವೆಲ್ಲ ಯಾವುದೂ ಅದು ಅದು ಪಡ್ಕೊಳ್ಳೋದಿಲ್ಲ. ಕೇವಲ ಶಿಕ್ಷಣ ಮಾತ್ರ ಪಡ್ಕೊಳ್ತಾರೆ. ಹಾಗಂತ ಶಿಕ್ಷಣ ಸಂಸ್ಥೆ ಎಲ್ಲದೂ ಹೇಳ್ಕೊಡ್ತಾರೆ. ತಮ್ಮ ಮಕ್ಕಳು ಹೇಳೋಕ್ಕಿಂತ, ತಿಳಿಸಿಕೊಡೋಕ್ಕಿಂತ ಅತಿ ಹೆಚ್ಚಾಗಿ ತಮ್ಮ ಕ್ಲಾಸಿನ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಅದು ನಾವು ನೋಡಿದ್ದೀವಿ. ಪ್ರತಿಯೊಬ್ಬ ಶಿಕ್ಷಕರು ಕೂಡ, ಪ್ರತಿಯೊಂದು ಶಿಕ್ಷಕರು, ಪ್ರತಿಯೊಬ್ಬ ಶಿಕ್ಷಕರು, ಶಿಕ್ಷಣ ಸಂಸ್ಥೆಯವರು, ಗುರುಕುಲದವರು ಕೂಡ ಒಂದೇ ಆಸೆ ಅವರಿಗೆ, ತಮ್ಮಲ್ಲಿ ಕಲಿತ ಮಕ್ಕಳು ಉತ್ತಮ ಪ್ರಜೆಯಾಗಿರಬೇಕು, ತಮ್ಮ ಹೆಸರು ಮುಂದೆ ತರಬೇಕು ಅಂತ ಅವ್ರ ಆಸೆ ಇರ್ತದೆ. ಅದೇ ಆಶೆ ಭಾವನದಲ್ಲಿ ಕಲಿಸ್ತಾರೆ ಅವರು. ತಮ್ಮ ಮನೇಲಿ ಎಷ್ಟೇ ಕಷ್ಟ ಇರಲಿ, ಆದರೆ ಮಕ್ಕಳಿಗೆ ಮಾತ್ರ ಸುಂದರವಾಗಿ ಬೆಳೆಸ್ತಾರೆ ಅಂಥದ್ದು ತುಂಬ ನಾವು ನೋಡಿದ್ದೀವಿ. ನನ್ನ ಜೀವನ ಅನುಭವದಲ್ಲೂ ಕೂಡ ನಾವು ನೋಡಿದ್ದೀವಿ. ಹೀಗಾಗಿ ಆ ಅನುಭವ ಇದ್ದರೂ ಕೂಡ ಇಲ್ಲಿ ಈ ಮೂರು ವಿಷಯದ ಅವಶ್ಯಕತೆ ಇದೆ ಅಂತ ನನ್ನ ಒಂದು ಚಿಂತನೆ.
ಇದನ್ನು ಈ ಸಮಯದಲ್ಲಿ ಯಾಕೆ ನನಗೆ ಈಗ ಅನ್ನಿಸ್ತು ಅಥವಾ ಹೀಗೆ ಮಾಡಬೇಕು ಅನ್ನಿಸ್ತು ಅಂದರೆ, ಇದೇ ಶಿವರಾತ್ರಿ ಹಬ್ಬದಲ್ಲಿ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುರುಡೇಶ್ವರದಲ್ಲಿ ಪ್ರಪ್ರಥಮ ಬಾರಿಗೆ ಅಲ್ಲಿ ಜಾಗರಣಾ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಮತ್ತು ನಮ್ಮ ಕ್ಷೇತ್ರದ ಸನ್ಮಾನ್ಯ ಸಚಿವರಾದ ಮಂಕಾಳ್ ಎಸ್ ವೈದ್ಯರ ಒಂದು ಆಸೆಯಿಂದ ಅದೊಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು, ಜಾಗರಣೆ ಕಾರ್ಯಕ್ರಮವನ್ನು ಮಾಡಿದರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ನಾನು ನಮ್ಮ ಪರಿವಾರ ಕುಟುಂಬದವರಲ್ಲಿ ಹೋಗಿದ್ದರು. ಹೋದಾಗ ಆ ಉದ್ಘಾಟನೆ ಸಮಯದಲ್ಲಿ ನಾವು ಹೋಗಿದ್ದರು. ಅಲ್ಲಿ ತುಂಬ ವೇದಿಕೆ ತುಂಬ ಸುಂದರವಾಗಿತ್ತು, ಕೂತ್ಕೊಳ್ಳೋಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ರು. ಜಿಲ್ಲಾಧಿಕಾರಿಗಳು ಬಂದಿದ್ದರು, ಸಹಾಯಕ ಆಯುಕ್ತರು ಬಂದಿದ್ದರು, ತಹಸೀಲ್ದಾರ್ಗಳು ಬಂದಿದ್ದರು, ಸನ್ಮಾನ್ಯ ಸಚಿವರ ಅಧ್ಯಕ್ಷತೆ ಇತ್ತು, ಎಲ್ಲ ಇತ್ತು. ಆ ಎಲ್ಲ ಇದ್ದಾಗ ತುಂಬ ಜನ ಸೇರಿದರು. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ ಅದು. ಅಲ್ಲಿ ವಿಶೇಷ ಏನು ಅಂದರೆ, ಆ ಕಾರ್ಯಕ್ರಮದಲ್ಲಿ ಹಲವಾರು ವಿಚಾರಗಳನ್ನು ಆಯಾ ಅಧಿಕಾರಿಗಳು ಹೇಳಿದರು. ಜಿಲ್ಲಾಧಿಕಾರಿಗಳು ಒಂದಿಷ್ಟು ವಿಷಯಗಳನ್ನು ಹೇಳಿದರು ಕಾರ್ಯಕ್ರಮದ ಬಗ್ಗೆ, ಈ ಸಂಸ್ಕೃತಿ ಬಗ್ಗೆ, ಇದನ್ನು ಮಾಡುವ ಪದ್ಧತಿಯ ಬಗ್ಗೆ, ಇದರ ಅವಶ್ಯಕತೆ ಬಗ್ಗೆ ಅವರು ಒಂದಿಷ್ಟು ವಿಷಯಗಳನ್ನು ಹೇಳಿದರು. ಮುರುಡೇಶ್ವರ ಆರ್ ಎನ್ ಶೆಟ್ಟರು ಏನು ಅಭಿವೃದ್ಧಿ ಮಾಡಿದರು ಅದ್ರ ಬಗ್ಗೆ ನಮ್ಮ ಸನ್ಮಾನ್ಯ ಸಚಿವರು ಅತ್ಯಂತ ಸುಂದರವಾಗಿ ಎಳೆ ಎಳೆಯಾಗಿ ಎಲ್ಲರಿಗೂ ಅರ್ಥ ಆಗುವ ಹಾಗೆ ಸುಂದರವಾಗಿ ಅದನ್ನು ಹೇಳಿದರು. ಯಾಕೆಂದರೆ ಅವರು ಅದೇ ಕ್ಷೇತ್ರದ ಅದೇ ಸ್ಥಳದ ಅತಿ ಹತ್ತಿರದವರು ಅವರು, ಸನ್ಮಾನ್ಯ ಸಚಿವರು ಮಂಕಾಳ ವೈದ್ಯರು. ಅವರು ತಮ್ಮ ಬಾಲ್ಯ ಜೀವನ ಹೇಗಿತ್ತು, ನಾವಿಲ್ಲಿ ಯಾವ ರೀತಿಯಲ್ಲಿ ಕಳೀತಾ ಇದ್ದೀವಿ ದಿನ, ಮೊದಲಿಲ್ಲಿ ಹೇಗಿತ್ತು, ಆರ್ ಎನ್ ಶೆಟ್ಟರು ಯಾವ ರೀತಿ ಅದನ್ನು ಡೆವಲಪ್ ಮಾಡಿದರು, ಆನಂತರ ಅವ್ರದ್ದು ಎಲ್ಲೆಲ್ಲ ಅವ್ರದ್ದು ಆ ಉದ್ಯೋಗಗಳಿದೆ, ಉದ್ಯಮ ಇದೆ, ಶಾಖೆಗಳಿದೆ, ಉದ್ಯಮ ಇದೆ, ಅವರು ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದರು, ಅವರ ದೂರ ಚಿಂತನೆ ಹೇಗಿತ್ತು, ಮುರುಡೇಶ್ವರವನ್ನು ವಿಶ್ವಮಟ್ಟಕ್ಕೆ ಹೇಗೆ ತಗೊಂಡು ಹೋದರು ಅನ್ನೋದ್ರ ಬಗ್ಗೆ ನಮ್ಮ ಸನ್ಮಾನ್ಯ ಸಚಿವರಾದ ಮಂಕಾಳ ವೈದ್ಯರು ಅತ್ಯಂತ ಸುಂದರವಾಗಿ ಒಂದು ಪುಟ್ಟ ಮೂರನೇ ಕ್ಲಾಸ್ ಹೋಗುವ ಅಥವಾ ಮೂರು ವರ್ಷದ ಮಗುವಿಗೆ ಅರ್ಥ ಆಗುವ ಹಾಗೆ ಹೇಳ್ತಾ ಇದ್ರು. ನಮಗೆ ತುಂಬ ಸಂತೋಷ ಅಂತೂ, ನಾ ಯಾಕಂದರೆ ನಾವು ಆ ಕಾರ್ಯಕ್ರಮದಲ್ಲಿದ್ದೆ. ಆದಷ್ಟು ಹೇಳುತ್ತಾ ಇರಬೇಕಾದ್ರೆ ಈ ಒಂದು ಈ ಕಲಿತಾ ಇರುವಂಥ ಮಕ್ಕಳು, ಶಿಕ್ಷಣವಂತರ ಮಕ್ಕಳು ತುಂಬ ಜನ ಬಂದಿದ್ರಲ್ಲಿ. ಪಿ ಯು ಸಿ ಅವರು, second P U C, degree, B A, B com, M S C, M com ಎಲ್ಲ ವಿದ್ಯಾರ್ಥಿಗಳೆಲ್ಲ ಬಂದಿದ್ದರು. ಆ ವಿದ್ಯಾರ್ಥಿಗಳೆಲ್ಲ ಅಲ್ಲಿಯವರೇ, ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು, ಭಟ್ಕಳ ತಾಲೂಕು, ಹೊನ್ನಾವರ ತಾಲೂಕಿನ ಅತಿ ಹತ್ತಿರದವರು, ಅಂದರೆ ಮುರುಡೇಶ್ವರ ಅತಿ ಹತ್ತಿರ ಇರುವಂಥ ಎಲ್ಲ ಮನೆಗಳ ಹುಡುಗರು ಅಲ್ಲಿ ಬಂದಿದ್ದರು. ಶಿಕ್ಷಣ ಶಿಕ್ಷಣ ಕ್ಷೇ ವಿದ್ಯಾರ್ಥಿಗಳು ಬಂದಿದ್ದರು, ಅವರವ್ರ ಕುಟುಂಬ ಜೊತೆಗೆ ಬಂದಿದ್ದರು. ಆದರೆ ಈ ಒಂದು ವೇದಿಕೆ ಕಾರ್ಯಕ್ರಮ ಆಗುವಾಗ, ವೇದಿಕೆಯಲ್ಲಿ ಭಾಷಣ ಮಾಡುವಾಗ ಅಥವಾ ಈ ವಿಷಯಗಳನ್ನು ಸರಿಯಾಗಿ ತಿಳಿಸಿ ಹೇಳುವಾಗ ಒಬ್ಬ ವಿದ್ಯಾರ್ಥಿಯು ಕೂಡ ಸರಿಯಾಗಿ ಅದನ್ನು ಆಲಿಸಲಿಲ್ಲ, ಕೇಳಲಿಲ್ಲ. ಅದು ಯಾಕೆ ಯಾಕೆ ಈ ರೀತಿ ಆಗಿದೆ ಅಂತ ಒಂದು ವಿಷಯ ಬಂತು. ನಾನು ಆ ನಂತರ ಇದನ್ನಿತ್ತು ಎಲ್ಲ ಕಡೆ ನಾಲ್ಕೂ ಕಡೆಯಲ್ಲೂ ಅದನ್ನು ನೋಡಿದೆ. ವಿದ್ಯಾರ್ಥಿಗಳು ಯಾಕೆ ಇದನ್ನು ಕೇಳೋದಿಲ್ಲ, ಒಬ್ಬರು ಕೇಳೋದಿಲ್ಲ. ಅವ್ರವ್ರ ಮೊಬೈಲ್ ಇಟ್ಕೊಂಡು ಅವ್ರವ್ರ ಗ್ರೂಪ್ ಮಾಡಿಬಿಟ್ರಲ್ಲಿ. ವೇದಿಕೆ ಎದುರುಗಡೆಯಲ್ಲಿದೆ, ಅವ್ರ ಹಿಂದ್ಗಡೆ ಮುಖ ಮಾಡಿ ಅವರವರೇ ಮಾತಾಡ್ತಾ ಇದ್ರು. ಅಲ್ಲಿ ಯಾರೂ ಆಲಿಸಲೇ ಇಲ್ಲ ಹೆಚ್ಚು. ಸರಿ, ಆಲಿಸಲೇ ಇಲ್ಲ, ಅದು ಒಂದು. ಆದರೆ ಅಲ್ಲಿ ಬಂದಿರೋರು ಯಾರು, ಯಾವ ಕ್ಷೇತ್ರ ಅದು? ಸರಿ, ಅಲ್ಲಿ ಬಂದಿರೋರು ಯಾರು, ಯಾವ ಕ್ಷೇತ್ರ, ಅದು ಒಂದು. ಆ ನಂತರ ಅಲ್ಲಿ ಮಾತನಾಡುವ ಅಲ್ಲಿ ಮಾತನಾಡುತ್ತಿರುವವರು ಯಾರ ವಿಷಯವಾಗಿ? ಆರ್ ಎನ್ ಶೆಟ್ಟರ್ ವಿಷಯವಾಗಿ ವಿಶೇಷವಾಗಿ ಮಾತಾಡಿದರು. ಆರ್ ಎನ್ ಶೆಟ್ಟರು ದೊಡ್ಡ ಉದ್ಯಮಿ ಆಗಿ ಇಲ್ಲಿ ಬಂದವರಲ್ಲ, ಅವರು ಇಲ್ಲಿ ಇಲ್ಲಿ ಬಡ ಸ್ಥಿತಿಯಲ್ಲಿ ಬಂದುಬಿಟ್ಟು ಇಷ್ಟೆಲ್ಲ ಡೆವಲಪ್ ಮಾಡಿ ತೋರಿಸಿದ್ದಾರೆ. ಇನ್ನೊಂದೇನೆಂದರೆ ಅಲ್ಲಿ B A B com commerce ಕಲಿಯೋರು, ಪಿ ಯು ಸಿ ಕಾಮರ್ಸ್ ಕಲಿಯೋರು, B A B com M A M com ಇವೆಲ್ಲ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟದ್ದು, ಆಡಳಿತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಹುಡುಗರಿದ್ದರು. ಆ ಹುಡುಗರು ಅದನ್ನು ಯಾವುದೇ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ರೆಡಿ ಇಲ್ಲ, ತಿಳ್ಕೊಳ್ಳಿಲ್ಲ, ಏನೂ ರಿಸೀವ್ ಮಾಡಿಕೊಂಡಿಲ್ಲ ಅನ್ನೋದು ಒಂದು ಒಂದು ಚಿಂತನೆ ಇದು ನಮಗೆ. ಯಾಕೆ ಹೀಗೆ ಹೀಗಾಯಿತು? ಆ ರಿಸೀವ್ ಮಾಡ್ಕೊಳ್ಳದಿರೋದಕ್ಕೆ, ಅವರು ಆಲಿಸದೇ ಇರೋದಕ್ಕೆ ಕಾರಣಗಳೇನು? ಈಗ ಉದಾಹರಣೆಗೆ ಮುರುಡೇಶ್ವರದಲ್ಲಿ ಬಂದುಬಿಟ್ಟು ಯಾರಾದರೂ ಒಂದು ಉದ್ಯಮ ಉದ್ ಉದ್ಯೋಗಿ ವಿಷಯದಲ್ಲಿ, ಉದ್ಯಮದ ವಿಷಯದಲ್ಲಿ, ಬಿಸ್ನೆಸ್ ಮ್ಯಾನ್ ವಿಷಯದಲ್ಲಿ ಅಥವಾ ಕ್ಷೇತ್ರದ ವಿಷಯದಲ್ಲಿ ಮಾತಾಡಿದರೆ, ಉದಾಹರಣೆಗೆ ಒಂದು ಅಜೀಂ ಪ್ರೇಮ್ಜಿ ಕಂಪನಿಯಿಂದಾಗಲೋ, ಟಾಟಾ ಕಂಪನಿಯಿಂದಾಗಲೋ, ರಿಲಯನ್ಸ್ ಕಂಪನಿಯಿಂದಾಗಲೋ, ಏನೋ ಬೇರೆ ಬೇರೆ ನಮ್ಮ ರಾಜ್ಯದ ಭಾಗದ ಉತ್ತರ ಭಾಗದ ದೊಡ್ಡ ಶ್ರೀಮಂತರ ವಿಷಯ ಮಾತಾಡಿದರೆ ಲೆಕ್ಕ ಬೇರೆ, ಅದು ಬೇರೆ. ಹಾಂ, ಅದು ಇನ್ನೊಂದು ಸತಿ ಅವರು ಕೇಳ್ಬೋದು ಅನ್ನೋದು. ಇಲ್ಲಿ ಮಾತನಾಡಿದ್ದು ಯಾರ ವಿಷಯಕ್ಕೆ? ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿರುವ ಒಬ್ಬ ಮಹಾನ್ ವ್ಯಕ್ತಿಯ ವಿಷಯಕ್ಕೆ ಮಾತಾಡಿದರು, ಮಹಾನ್ ವ್ಯಕ್ತಿಯ ವಿಷಯವಾಗಿ ಮಾತಾಡಿದರು, ಆರ್ ಎನ್ ಶೆಟ್ಟರ್ ವಿಷಯವಾಗಿ ಮಾತಾಡಿದರು, ಮತ್ತು ಅದರಲ್ಲೂ ಕೂಡ ಸನ್ಮಾನ್ಯ ಸಚಿವರು ಮಾತಾಡಿದರು. ಆ ಕ್ಷೇತ್ರದಲ್ಲಿ ನಾವಿದ್ದೇವೆ, ಆ ಕ್ಷೇತ್ರದಲ್ಲೇ ನಾವಿರೋದು.
ನಮ್ಮ ಕ್ಷೇತ್ರದಲ್ಲೇ ಆ ದೇವಸ್ಥಾನಗಳಿದೆ, ನಮ್ಮ ಕ್ಷೇತ್ರದಲ್ಲೇ ಆ ಉದ್ಯಮಿಗಳಿರೋದು, ನಮ್ಮ ಕ್ಷೇತ್ರದವರೇ ಉದ್ಯಮಿಯೇ ಅದನ್ನು ಡೆವಲಪ್ ಮಾಡಿರೋದು, ಇಡೀ ವಿಶ್ವಕ್ಕೆ ನಮ್ಮ ಮುರುಡೇಶ್ವರನ ತೋರಿಸಿರೋದು. ಹಾಗಿರುವಾಗ ನಾವು ಅದನ್ನು ಆಲಿಸದೇ ಇರೋದಕ್ಕೆ ಕಾರಣಗಳೇನು ಅಂದರೆ, ನಮ್ಮಲ್ಲಿ ಒಂದಿಷ್ಟು ಕೊರತೆಗಳಿದೆ, ಮಕ್ಕಳಲ್ಲಿ ಶಿಕ್ಷಣದಲ್ಲಿ ಒಂದಿಷ್ಟು ಕೊರತೆಗಳಿದೆ ಅಂತ ಅನ್ನಿಸ್ತದೆ. ಹಾಗಾಗಬಾರ್ದು. ಮಕ್ಕಳು ಯಾವುದೇ ಒಂದು ವೇದಿಕೆಯಲ್ಲಿ ಹೋದಾಗ ಅಲ್ಲಿ ಏನೇನು ಹೇಳ್ತಾರೆ ಅದನ್ನು ಆಲಿಸಬೇಕು, ಕೇಳಬೇಕು. ಒಂದು ಅದ್ರ ಅದನ್ನೇ ನಮ್ಮ ಜೀವನದಲ್ಲಿ ಮುಂದೆ ಒಂದು ದಾರಿಯಾಗಿ, ಮಾರ್ಗದರ್ಶನವಾಗಿ, ಒಂದು ಬೆಳಕಾಗಿ ನಮಗೆ ಗೋಚರ ಆಗ್ತದೆ ಮತ್ತು ಅದು ನಮಗೆ ಕೈ ಹಿಡಿಯುತ್ತದೆ. ಅದರಲ್ಲೂ ಕೂಡ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಕಾಮತ್ ಅವರು ನಮ್ಮ ಮುರುಡೇಶ್ವರ ಆರ್ ಎನ್ ಶೆಟ್ಟರ ಅತ್ಯಂತ ಹತ್ತಿರವಾದಂಥ ಮತ್ತು ಅತ್ಯಂತ ಉತ್ಸಾಹಿ ವ್ಯಕ್ತಿಯವರು. ಅವರು ಈ ಇತಿಹಾಸದ ಬಗ್ಗೆ ಮತ್ತು ಮುಂದೆ ಏನಾಗಬೇಕು ಮುರುಡೇಶ್ವರಕ್ಕೆ, ಸಚಿವರಿಂದ ಅವ್ರಿಗೆ ಏನಾಗಬೇಕು, ನಮ್ಮ ಕ್ಷೇತ್ರದಿಂದ ಕ್ಷೇತ್ರದ ಕ್ಷೇತ್ರದ ಸಚಿವರಿಂದ ಮುರುಡೇಶ್ವರಕ್ಕೆ ಏನಾಗಬೇಕು, ಅವ್ರಿಗೆ ಮತ್ತೇನು ಆಸೆ ಇದೆ ಅದನ್ನು ವ್ಯಕ್ತಪಡಿಸಿದರು. ಅದೆಲ್ಲ ದೂರ ಚಿಂತನೆ, ದೂರದೃಷ್ಟಿ ವಿಷಯ ಅದು. ಆದರೂ ಕೂಡ ಈ ಈ ನಮ್ಮ ವಿದ್ಯಾರ್ಥಿಗಳು ಯಾರು ಹೆಚ್ಚು ಆಲಿಸಲಿಲ್ಲ, ಗಮನಿಸಲಿಲ್ಲ, ಕೇಳಲಿಲ್ಲ. ಅದು ಒಂದು ಸಣ್ಣ ಬೇಜಾರು ನಮಗೆ. ಹಗಲುವರೆಗೂ ಬೆಳಿಗ್ಗೆ ಆರು ಗಂಟೆವರೆಗೂ ಕಾರ್ಯಕ್ರಮ ಚೆನ್ನಾಗಾಯಿತು. ದೊಡ್ಡ ಆಸೆ ಇತ್ತು ನಮ್ಮ ಸಚಿವರದು, ಆ ಬೀಚ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ. ಪ್ರಾರಂಭ ಅಂತಲ್ವ, ಫಸ್ಟು ಇಲ್ಲಿ ಮಾಡಿಕೊಳ್ಳುವ ಅಂತೇಳ್ಬಿಟ್ಟು ಅವರು ಈ ಅದು ಬೀಚ್ ಪಕ್ಕದಲ್ಲೇ ಮಾಡಿದ್ರು. ಇಲ್ಲಾಂದರೆ ಬೀಚ್ನಲ್ಲಿ ಮಾಡಿದ್ರೆ ಅದು ಇನ್ನೊಂದು ಗ್ರ್ಯಾಂಡ್ ಆಗ್ತಿತ್ತು. ಗ್ರ್ಯಾಂಡಾಗೇ ಮಾಡಿದರು, ಬಟ್ ಇನ್ನೂ ಗ್ರ್ಯಾಂಡ್ ಆಗ್ತಿತ್ತು. ಪ್ರಾರಂಭದಲ್ಲಿ ಬೇಡ, ಇನ್ನೊಂದು ನೆಕ್ಸ್ಟ್ ವರ್ಷ ಮಾಡುವಂತ ಈ ಬದಿಯಲ್ಲಿ ಮಾಡಿದರು, ಈ ಕಡೆ ಭಾಗದಲ್ಲಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಇದನ್ನು ಈ ವರದಿಗೆ ಇದನ್ನು ಯಾಕೆ ನಾನು ಹೇಳಿದ್ದೀನಿ ಅಂತ ಇದು ನಾವು ನೋಡಿರೋದು, ನೋಡಿದ ನಂತರ ನನಗೆ ಚಿಂತನೆ ಆಯಿತು. ಇದು ಈ ಈ ರೀತಿ ಇನ್ನೊಂದು ರೀತಿಯಿಂದ ನಾವು ಸ್ವಲ್ಪ ಈ ವಿದ್ಯಾರ್ಥಿ ಜೀವನವನ್ನು ಸರಿಪಡಿಸ್ಬೋದು. ಗುರುಕುಲದಿಂದ, ವಿದ್ಯಾರ್ಥಿಯ ಗುರುಕುಲದಿಂದ, ಶಿಕ್ಷಣ ಸಂಸ್ಥೆಯವರಿಂದ ಇದನ್ನು ಸರಿಪಡಿಸ್ಬೋದು. ಇದಕ್ಕೆ ನಮಗೆ ಮೂರು ಥರದ ಅವಶ್ಯಕತೆ ಇದೆ. ಒಂದು ಜೈಲು ದರ್ಶನ ಅವಶ್ಯಕತೆ ಇದೆ, ಇನ್ನೊಂದು ಕಾನೂನು ಅರಿವು ಅವಶ್ಯಕತೆ ಇದೆ, ಇನ್ನೊಂದು ಪೊಲೀಸ್ ಇಲಾಖೆಯಿಂದ ಅರಿವು ಕಾರ್ಯಕ್ರಮದ ಅವಶ್ಯಕತೆ ಇದೆ ಅಂತೇಳ್ಬಿಟ್ಟು ನಂಗೆ ಅನಿಸ್ತು. ಅನಿಸಿಕೆಯನ್ನು ನಾನು ಈ ವರದಿಯಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ಕೆಲವು ವಿದ್ಯಾರ್ಥಿಗಳಿಗೆ ಬೇಜಾರಾದರೆ ಕ್ಷಮೆ ಇರಲಿ ಅಂಥೇಳಿ ಮುಂದಿನ ಒಂದು ವಿಷಯದೊಂದಿಗೆ ನಾನು g n Revankar. ನಮಸ್ಕಾರ.